ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ಕೊಪ್ಪಳ ಜಿಲ್ಲಾ ಯಲಬುರ್ಗಾ ತಾಲೂಕಿನ ಮರಕಟ್ಟ ಗ್ರಾಮದಲ್ಲಿದ್ದೀನಿ. ಇಲ್ಲಿ ಒಬ್ರು ಸ್ವಾಮೀಜಿಗಳು ಈ ಊರಿಗೆ ಬಂದು ನೆಲೆಯನ್ನ ಊರ್ತಾರೆ. ಆ ಸ್ವಾಮೀಜಿಗಳ ಹೆಸರು ಶಿವಯ್ಯ ಸ್ವಾಮೀಜಿ ಅಂತ ಹೇಳಿ. ಶಿವಯ್ಯ ಸ್ವಾಮೀಜಿ ಅವರು ಕಟ್ಟಿಕೊಟ್ಟಿರ್ತಕ್ಕಂತಹ ಜ್ಞಾನದ ಬುತ್ತಿಯನ್ನ ಇವತ್ತಿಗೂ ಕೂಡ ಇವರು ಬಿಚ್ಕೊಂಡು ಊಟವನ್ನ ಮಾಡ್ತಾ ಇದ್ದಾರೆ. ಆ ಜ್ಞಾನದ ಬುತ್ತಿಯ ಬಗ್ಗೆ ಒಂದಷ್ಟು ಮಾತ್ ಮಾಹಿತಿಯನ್ನ ಕಲೆ ಹಾಕೋಣ ಬನ್ನಿ. ನನ್ನ ಜೊತೆಗೆ ಇವತ್ತಿನ ದಿವಸ ಊರಿನ ಗ್ರಾಮಸ್ಥರಾಗಿರ್ತಕ್ಕಂತಹ ಎಲ್ಲರೂ ನನ್ನ ಜೊತೆಗೆ ಇವತ್ತಿನ ದಿವಸ ಆ, ಇದ್ದಾರೆ. ಅವ್ರನ್ನ ಮಾತಾಡಿಸಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನ ಕೋರುತ್ತಾ ಈ ಒಂದು ಪ್ರೋಗ್ರಾಮ್ ಅನ್ನ ಶುರು ಮಾಡೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ತೆ.
ಓಕೆ, ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ.
ಓಕೆ, ಬಹಳ ಸಂತೋಷ. ನಿಮ್ಮ ಊರು ಆ, ಬಹಳ ಭಕ್ತಿಯಿಂದ ಹೊಳಿತಾ ಇದೆ. ಈ ಹೊಳಿಲಿಕ್ಕೆ ಕಾರಣ ಈ ಬ- ಶಿವ ಶಿವಯ್ಯ ಸ್ವಾಮೀಜಿಯವರ ಆಶ್ರಮ ಕಾರಣ ಅಂತ ಹೇಳ್ಬೋದು.
ಶಿವಸ್ವಾಮೀಜಿಯವರು. ಹಾಂ,
ಓಕೆ, ಈ ಏನ್ ಹೇಳ್ತೀರಿ ಹೇಳಿ, ಈ ಒಂದು ಆಶ್ರಮದ ಬಗ್ಗೆ ಆಗಿರ್ಬಹುದು, ನೀವು ಮಾಡ್ತಕ್ಕಂತ ಕಾರ್ಯಗಳ ಬಗ್ಗೆ ಆಗಿರ್ಬಹುದು. ನಿಮ್ಮ ಊರಿನಲ್ಲಿ ಒಂದು ಕೂಡ ಕಟಕಟೆಗೆ ಯಾವ ಕೇಸುಗಳು ಹೋಗಿಲ್ಲ ಅಂತ ಕೇಳಲ್ಪಟ್ಟೆ, ಅದಕ್ಕೆ ನಿಮ್ಮನ್ನ ಹುಡ್ಕೊಂಡ್ ಬಂದೆ. ಹೇಳಿ, ಈ ಊರಿನ ವಿಶೇಷ ಏನು, ಇದ್ರ ಗುಟ್ಟು ಏನು ಅಂತಕ್ಕಂಥ ವಿಚಾರವನ್ನ ಹೇಳಿ. ನಮಸ್ಕಾರ ಇವ್ರೆ.
ನಮಸ್ಕಾರ ರೀ.
ಹಾ ಹೇಳಿ.
ನಮ್ಮ ಹೆಸರು ಅಮರೇಶಪ್ಪ ಬಳ್ಳಾರಿ ಅಂತ.
ಹ್ಮ್.
ಇಲ್ಲಿ ಶಿವಾನಂದ ಮಠದಲ್ಲಿ ಬಸವ ಕೇಂದ್ರ ಆಗೈತೆ. ಬಸವ ಕೇಂದ್ರದ ಅಧ್ಯಕ್ಷರನ್ನಾಗಿ ಎಲ್ಲ ನಮ್ಮ ಬಳಗದವ್ರು ಆಯ್ಕೆ ಮಾಡ್ಯಾರ. ಹೀಗಾಗಿ ನಾನು ಅಧ್ಯಕ್ಷ ಸ್ಥಾನದಲ್ಲೇ ಮುಂದುವರಿಕತ್ತೀನಿ ಇವಾಗ.
ಹ್ಮ್ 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 ಹ್ಮ್
ಈ ನಮ್ಮೂರು ಗುಟ್ಟ ಅಂತಂದರೆ ನಾವು ಭಾಳ ಹಿಂದುಳಿದ ಗ್ರಾಮ ಅದು.
ಹ್ಮ್ ಹ್ಮ್ ಈ ಯಲಬುರ್ಗ ತಾಲೂಕಿನಲ್ಲಿ ಹಿಂದುಳಿದ ಗ್ರಾಮ.
ಇಲ್ಲಿ ವಿದ್ ಯಲಬುರ್ಗ ತಾಲೂಕಿನ ಯಲಬುರ್ಗ ತಾಲೂಕು ಹಿಂದುಳಿದ ಗ್ರಾಮ. ಯಲಬುರ್ಗ ತಾಲೂಕಿನಾಗ ನಮ್ಮೂರು ಹಿಂದುಳಿದ ಗ್ರಾಮ.
ಹ್ಮ್.
ಅನಕ್ಷರಸ್ಥರ ಊರದು. ಇಲ್ಲಿ ಯಾವುದೇ ವಿದ್ಯಾದ ಕೊರತೆ ಇತ್ತು ಅವತ್ತಿಗೆ.
ಹ್ಮ್ ಹ್ಮ್
ಅಂಥ ದುರ್ಗಮ ಪರಿಸ್ಥಿತಿಯಲ್ಲಿ ಶಿವಸ್ವಾಮೀಜಿಯವರು ಇಲ್ಲಿ ಪಾದಾರ್ಪಣೆ ಮಾಡಿದರು.
ಹ್ಮ್.
ಈ ಶಿವಸ್ವಾಮೀಜಿಯವರು ಪಾದಾರ್ಪಣೆ ಮಾಡಿದ ನಂತರ ಇಲ್ಲಿ ಏನು ಬದಲಾವಣೆ ಆಗೈತೆ ಅಂತಂದ್ರೆ, ವರ್ಷದ್ದು ವರ್ಷಕ್ಕಿಂತ ವರ್ಷಕ್ಕಿಂತ ವರ್ಷಕ್ಕೆ ಉನ್ನತೀಕರಣಗೊಂಡೈತಿ.
ಹ್ಮ್ ಏಳಿಗೆ ಆಗ್ತಾ ಇದೆ.
ವಿದ್ಯೆ ಇರ್ಬೋದು, ಏಳಿಗೆ ಆಗ್ತದೆ.
ಹ್ಮ್ ಹ್ಮ್
ವಿದ್ಯೆ ಇರ್ಬೋದು, ಭಕ್ತಿ ಇರ್ಬೋದು, ಜ್ಞಾನ ಇರ್ಬೋದು, ಜಾತ್ಯತೀತವಾಗಿ ಎಲ್ಲರೂ ಹೊಂದಾಣಿಕೆ ಇರ್ಬೋದು, ಆಮೇಲಿಂದ ರೈತರ ಉತ್ಪನ್ನಗಳಿರ್ಬೋದು, ಆಮೇಲಿಂದ ವಿದ್ಯಾವಂತರು ಇವತ್ತು ವಿದ್ಯೆ ನಿರುದ್ಯೋಗ ಸಮಸ್ಯೆಯನ್ನು ಎದುರಿಸಿ ಸುಮಾರು ಅರವತ್ತು ಜನ ನೌಕರಸ್ಥರು.
ಹ್ಮ್ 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 ನಿಮ್ಮೂರಿನಲ್ಲಿ ಒಟ್ಟ ಎಷ್ಟು ನೌಕರಸ್ಥರು ಅದಾರ್ರಿ? ಅರವತ್ತು ಅರವತ್ತು ನೌಕರಸ್ಥರು ಅದಾರ.
ಅರವತ್ತು ಜನ ಅರವತ್ತು ಜನ ನೌಕರಸ್ಥರು ಎಲ್ಲಾ ಇಲಾಖೆಗಳು ಬೇರೆ ಬೇರೆ ಇಲಾಖೆಯಲ್ಲಿ ಇದಾರೆ, ಬೇರೆ ಬೇರೆ ಕ್ಷೇತ್ರದಲ್ಲಿ ಇದಾರೆ.
ಎಲ್ಲ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಪೊಲೀಸ್ ಈಗ ಉಳಿದಿರೋದಂದ್ರೆ ನಮ್ಮ ಕ್ಷೇತ್ರ, ನಮ್ಮ ಗ್ರಾಮದಲ್ಲಿ ಶಿಕ್ಷಕರು ಅದಾರ, ಪೊಲೀಸ್ ಇಲಾಖೆಯಲ್ಲಿ ಇದಾರ, ಆಮೇಲಿಂದ ಪೋಸ್ಟ್ ಆಫೀಸ್ನಾಗ ಅದಾರ, ಆಮೇಲಿಂದ ಬ್ಯಾಂಕ್ನಾಗ ಅದಾರ, ಆಮೇಲಿಂದ ಅದ ಪೊಲೀಸ್ ಇಲಾಖೆ ಅದು ಬ್ಯಾಂಕ್ನಾಗ ಅದಾರ, ಬ್ಯಾಂಕ್ನಾಗ ಅದಾರ, ಪಂಚಾಯತಿ ರಾಜ್ ಇಲಾಖೆಯಲ್ಲಿ ಅದಾರ.
ಹ್ಮ್ ಏನೇನಾಗ್ಯಾರ ಹೇಳ್ರಿ ಅವರು? ಹ್ಮ್ ಹ್ಮ್. ಹ್ಮ್ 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 ಪಿ ಎಸ್ I ಹ್ಮ್ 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 ಹ್ಮ್
ಈಗ ಉಳಿದಿರೋದಂದ್ರೆ ನಮ್ಮಲ್ಲಿರೋ ನಮ್ಮ ನ್ಯಾಯಾಲಯದಲ್ಲಿ ನ್ಯಾಯಾಧೀಶರು ಅದಾರ, ಆ ವಕೀಲರು.
ಹ್ಮ್ ಹ್ಮ್ ಅಷ್ಟೇ.
ಉಳಿದಿರೋದನ್ನ ಜಡ್ಜ್ ಆಗ್ಬೇಕು ಅಷ್ಟೇ. ಈಗ ನಮ್ಮವ್ರದ್ದು ಜಡ್ಜ್ ಆಗ್ಬೇಕು.
ಹಾ, ಎಲ್ಲಾ ರೀತಿಯಿಂದಾನು ನಿಮ್ಮೂರು ಏಳಿಗೆ ಆಗಿದೆ.
ರಾಜ ರಾಜಕೀಯವಾಗಿ ನಮ್ಮ ಗ್ರಾಮದಾಗ ಆ ನಮ್ಮೂರ ಇಬ್ಬರು ನಮ್ಮ ಮಠದ ಶಿಷ್ಯರವರು, ಈ ಶಿವಾಜಿಯವ್ರ ಶಿಷ್ಯರ ಇಬ್ರು, ರುದ್ರಪ್ಪ ಅಂತ ಬಿಜೆಪಿಯಿಂದ ಆಯ್ಕೆ ಆಗಿದ್ದಾರೆ, ಸಣ್ಣಮುಖಪ್ಪ ಅಂತ ಕಾಂಗ್ರೆಸ್ನಿಂದ ಆಯ್ಕೆ ಆದ್ರು.
ಹ್ಮ್ ಹ್ಮ್ ಹ್ಮ್
ಒಂದೇ ಊರಿನವರು ಎರಡು ಪಕ್ಷದಿಂದ ಎರಡು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಆಯ್ಕೆಯಾಗಿ ತಾಲೂಕ್ ಪಂಚಾಯತಿಗೆ ಅವರು ಆಯ್ಕೆ ಆದಿದ್ರಲ್ಲ, ಇದಕ್ಕೆಲ್ಲದಕ್ಕೂ ಕಾರಣ ಶಿವಾಜಿ ಸ್ವಾಮೀಜಿಯವರ ಕೃಪೆ, ಅವರೆಲ್ಲರನ್ನ ಮುನ್ನಡೆಸಿದ ರೀತಿ.
ಹ್ಮ್ ಹ್ಮ್ ಓಕೆ, ನಮಸ್ಕಾರ ಇವ್ರೆ.
ನಮಸ್ಕಾರ ರೀ.
ಹಾ, ತಮ್ಮ ಪರಿಚಯ ಮಾಡ್ಕೊಡ್ರಿ.
ನನ್ನ ಹೆಸರು ರುದ್ರಪ್ಪ ಮರಕಟ್ಟ ಅಂತ, ತಾಲೂಕ್ ಪಂಚಾಯತ್ ಮಾಜಿ ಸದಸ್ಯ.
ಹ್ಮ್. ಹ್ಮ್.
ಆ, ನಂದು ಇದೇ ಗ್ರಾಮ ಮರಕಟ್ಟು. ಈ ಮಠದ ಪರಮ ಭಕ್ತ ನಾನು, ಭಕ್ತರಲ್ಲಿ ಒಬ್ಬ ಭಕ್ತ.
ಹ್ಮ್ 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 ಹ್ಮ್.
ಆ, ನಾನು ತೊಂಬತ್ನಾಲ್ಕರಿಂದಲೂ ಕೂಡ ಇಲ್ಲಿ ಸೇವೆ, ಮಠದಲ್ಲಿ ಸೇವೆ ಸಲ್ಲಿಸ್ತಕ್ಕಂಥ ಅವಕಾಶವನ್ನು ಶಿವಾಜಿಯವರು ಕಲ್ಪಿಸಿಕೊಟ್ರು.
ಹ್ಮ್.
ಆ, ನಾವು ಹೇಳ್ದಂಗೆ ಹಿಂದುಳಿದ ಗ್ರಾಮ ಇದು, ಅಂದ್ರೆ ಶಿಕ್ಷಣದಿಂದ ವಂಚಿತವಾದ ಗ್ರಾಮವಾಗಿತ್ತು.
ಹ್ಮ್.
ಯಾವಾಗ ಶಿವಯ್ಯಜ್ಜ ಪಾದಾರ್ಪಣೆ ಮಾಡಿದರು ಅವಾಗ ಎಲ್ಲರೂ ಕೂಡ ಅವರು ಶಿಕ್ಷಣದತ್ತ ಒಲವು ತೋರಿಸಿದರು.
ಹ್ಮ್
ಶಿವಾಜಿಯವರು ಶಿಕ್ಷಣ ಕಲಿಸ್ರಿ ನಿಮ್ಮ ಮಕ್ಕಳ, ಎಲ್ಲ ಮಕ್ಕಳ ವಿದ್ಯಾಭ್ಯಾಸ ಮಾಡ್ರಿ ಅಂತೇಳಿ ಕಳಿಸಿದ್ರು ಅವರು.
ಅವ್ರು ಬಂದ್ಮೇಲೆ ಎಲ್ಲ ಪರಿವರ್ತನೆ ಆಗ್ತಾ ಹೋಯ್ತು.
ಪರಿವರ್ತನೆ ಆಯಿತು.
Okay
ಈ ಸುತ್ತಮುತ್ತ ನೋಡೋಕ್ಕಾಗಲಿ ನಮ್ಮೂರಷ್ಟು ನೌಕರಿ ಯಾವ ಊರಾಗ ಇಲ್ಲ ಅಂತ ನಮ್ಮ ಮೇಲ್ನೋಟ ಕಂಡು ಬರ್ತೈತಿ.
okay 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 thank
ಮೇಲ್ನೋಟ.
ಕೊಪ್ಪಳ ಜಿಲ್ಲಾ ಯಲಬುರ್ಗಾ ತಾಲೂಕು ಮರಕಟ್ಟ ಗ್ರಾಮದ ಶಿವಾನಂದ ಆಶ್ರಮದಲ್ಲಿ ಬಸವ ಕೇಂದ್ರದ ವತಿಯಿಂದ ನಮ್ಮ ಮಠದ ಶ್ರೀಗಳಾಗಿರ್ತಕ್ಕಂಥ ಲಿಂಗೈಕ್ಯ ಪೂಜ್ಯ ಶಿವಯ್ಯ ಸ್ವಾಮೀಜಿಯವರ ಹತ್ತನೇ ವರ್ಷದ ಪುಣ್ಯ ಸ್ಮರಣೋತ್ಸವದ ನಿಮಿತ್ತವಾಗಿ ಒಂದು ನೂರ ಇಪ್ಪತ್ತ್ನಾಲ್ಕನೇ ಮಾಸಿಕ ಶಿವಾನುಭವ ಗೋಷ್ಠಿ ಹಾಗೇ ಬಸವ ಕೇಂದ್ರದ ಆರನೇ ವರ್ಷದ ವಾರ್ಷಿಕೋತ್ಸವವನ್ನು ಇದೇ ದಿನಾಂಕ ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರದಂದು ನಮ್ಮ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಎಲ್ಲ ಗುರು ಹಿರಿಯರ ಸಹಾಯ ಸಹಕಾರದಿಂದ ಅತ್ಯಂತ ವಿಜೃಂಭಣೆಯಿಂದ ನೆರವೇರಿಸಲಾಯಿತು. ಭಾರತ ದೇಶ, ಭಾರತ ದೇಶ, ಗುರು ಬಸವಣ್ಣನವರಿಗೆ. ಪೂಜ್ಯ ಲಿಂಗೈಕ್ಯ ಶಿವಯ್ಯ ಸ್ವಾಮೀಜಿಯವರು ಸುಮಾರು ಮೂವತ್ತು ವರ್ಷಗಳ ಕಾಲ ನಮ್ಮ ಗ್ರಾಮದಲ್ಲಿ ಒಂದು ಆಧ್ಯಾತ್ಮದ ಬೀಜವನ್ನು ಬಿತ್ತಿ ಯಾವಾಗಲೂ ಎಲ್ಲ ಜನರನ್ನು ಜಾತಿ ಮತ ಪಂಥಗಳನ್ನದೇ ಎಲ್ಲ ಜನರಿಗೆ ಸಮಾನವಾದ ಅವಕಾಶವನ್ನು ಕೊಡುತ್ತಾ ಶ್ರೀಮಠದಲ್ಲಿ ಎಲ್ಲರಿಗೂ ಸಮಾನವಾಗಿ ಕಂಡು ಜಾತ್ಯತೀತವಾಗಿ ಒಂದು ಅತ್ಯುನ್ನತವಾಗಿರ್ತಕ್ಕಂಥ ಆಧ್ಯಾತ್ಮ ಕೇಂದ್ರವನ್ನಾಗಿ ಬೆಳೆಸಿದರು. ಆ ಒಂದು ಪುಣ್ಯ, ಆ ಒಂದು ಶ್ರೀಗಳ ಸ್ಮರಣೋತ್ಸವವನ್ನು ಬರೀ ನಮ್ಮ ಗ್ರಾಮದ ಎಲ್ಲ ಗುರುಹಿರಿಯರ ಜೊತೆಗೆ ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳ ಗುರು ಹಿರಿಯರ ಒಂದು ಸಹಾಯ ಸಹಕಾರದೊಂದಿಗೆ ಅತ್ಯಂತ ವಿಜೃಂಭಣೆಯಿಂದ ಮಾಡಿತು ಮಾಡಿದ್ವಿ. ಆ ಪೂಜ್ಯ ಶ್ರೀಗಳ ಸ್ಮರಣೋತ್ಸವದ ತನ್ನಿಮಿತ್ತವಾಗಿ ಈ ವರ್ಷ ಸುಮಾರು ಎಂಟು ದಿನಗಳ ಕಾಲ ವಚನ ದರ್ಶನ ಅಂತಕ್ಕಂಥ ಒಂದು ವಿಶೇಷ ಕಾರ್ಯಕ್ರಮವನ್ನು ಕೂಡ ನಮ್ಮ ಶಿವಾನಂದ ಆಶ್ರಮದಲ್ಲಿ ಶ್ರೀಗಳ ಸ್ಮರಣೆಯ ನಿಮಿತ್ತ.
ಡಾಕ್ಟರ್ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಮಹಾಂತ ಬಸವಲಿಂಗ ದೇವರು ಬೇಲೂರು ಬಾದಾಮಿ ಗುರುಬಸವೇಶ್ವರ ಮಠ ಬೇಲೂರು ಬಾದಾಮಿ ಇವರಿಂದ ಆರು ದಿನಗಳ ಕಾಲ ವಚನ ದರ್ಶನ ಅಂತಕ್ಕಂಥ ಒಂದು ಅತ್ಯುನ್ನತವಾಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಪ್ರವಚನ ಕಾರ್ಯಕ್ರಮವನ್ನು ಕೂಡ ನಮ್ಮ ಗ್ರಾಮದ ಎಲ್ಲ ಗುರು ಹಿರಿಯರ ಸಹಯೋಗದೊಂದಿಗೆ ಅತೀ ವಿಜೃಂಭಣೆಯಿಂದ ನಾವೆಲ್ಲರೂ ಆಚರಿಸಲಾಯಿತು. ಹಾಗೆ ಇಪ್ಪತ್ತೆಂಟರಂದು ಈ ನಾಡು ಕಂಡಿರ್ತಕ್ಕಂಥ ಅತ್ಯುನ್ನತ ರಾಷ್ಟ್ರ ಮಟ್ಟದ ಅಷ್ಟೇ ಅಲ್ಲ ಅಂತಾರಾಷ್ಟ್ರೀಯ ಮಟ್ಟದ ಪ್ರಖ್ಯಾತ ಬಸವತತ್ವ ಅನುಯಾಯಿಗಳು, ಅಭಿಮಾನಿಗಳು, ವಾರಸುದಾರರು ಆಗಿರ್ತಕ್ಕಂಥ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ನಿಜಗುಣ ಪ್ರಭು ತೋಂಟದಾರ್ಯ ಮಹಾಸ್ವಾಮಿಗಳು, ತೋಂಟದಾರ್ಯ ಮಠ ಮುಂಡ್ರಿಗಿ ವ ನಿಷ್ಕಲ ಮಂಟಪ ಬೈಲೂರು ಇವರಿಂದ ಶರಣರು ಕಂಡತಕ್ಕ ಶರಣರು ಕಂಡ ಶಿವ ಅಂತಕ್ಕಂಥ ಒಂದು ಚಿಂತನದ ವಿಷಯವನ್ನು ಆಯ್ಕೆ ಮಾಡಿಕೊಂಡು ಸುಮಾರು ಅಂದಿನ ದಿವಸ ಅತಿ ನಮ್ಮ ಕ್ರಿಯಾಯೋಜನೆಗೆ ಮೀರಿ ಹೆಚ್ಚಿನ ಮಟ್ಟದಲ್ಲಿ ಜನ ನಮಗೆ ಈ ಶಿವಸ್ವಾಮೀಜಿಯವರ ಸ್ಮರಣೆಯ ನಿಮಿತ್ತ ಪಾಲ್ಗೊಂಡು ಎಲ್ಲರೂ ಒಂದು ಭಕ್ತಿಯ ಸಾಗರದಲ್ಲಿ ಮಿಂದು ಆ ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಅದೇ ಇಪ್ಪತ್ತೆಂಟರಂದು ರಾತ್ರಿ ಸಾಯಂಕಾಲ ಐದು ಮೂವತ್ತರಿಂದ ಆರೂವರೆ ಏಳು ಗಂಟೆವರೆಗೆ ನಮ್ಮ ಗ್ರಾಮದ ಹಿರೇಮಠದಿಂದ ಶಿವಾನಂದ ಮಠದವರೆಗೆ ಬಸವಣ್ಣನವರ ಭಾವಚಿತ್ರ ಹಾಗೂ ಪೂಜ್ಯ ಲಿಂಗೈಕ್ಯ ಶಿವಸ್ವಾಮೀಜಿಯವರ ಭಾವಚಿತ್ರದೊಂದಿಗೆ ನಮ್ಮ ಗ್ರಾಮದ ಮಹಿಳೆಯರು ಹಾಗೂ ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳ ಮಹಿಳೆಯರಿಂದ ಒಂದು ಅತ್ಯುನ್ನತವಾಗಿರ್ತಕ್ಕಂಥ ಬಸವಬುತ್ತಿ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆಯಿಂದ ಭಕ್ತಿಯ ಸಾಗರದಲ್ಲೇ ಮಿಂದುವೇನು ಅಂತಕ್ಕಂಥ ಒಂದು ಆ, ವಿಷಯವನ್ನಾಗಿ ಅತಿ ವಿಜೃಂಭಣೆಯಿಂದ ನಮ್ಮ ಗ್ರಾಮದ ಮಹಿಳೆಯರು ಎರಡು ದಿನಗಳ ಪರ್ಯಂತರ ಆ ಕಾರ್ಯಕ್ರಮವನ್ನು ಮಾಡಿ ಇಪ್ಪತ್ತೆಂಟರಂದು ಸಾರೋಟದ ಮೂಲಕ ಪೂಜ್ಯ ಲಿಂಗೈಕ್ಯ ಸ್ವಾಮೀಜಿಯವರ ಭಾವಚಿತ್ರ, ಬಸವಣ್ಣನವರ ಭಾವಚಿತ್ರ, ವಚನಕಟ್ಟುಗಳ ಮೆರವಣಿಗೆ ಜೊತೆಗೆ ಬಸವಬುತ್ತಿಯೊಂದಿಗೆ ಶಿವಾನಂದ ಮಠದವರೆಗೆ ಅತ್ಯಂತ ವಿಜೃಂಭಣೆಯಿಂದ, ಬಹುಶಃ ನಾನು ಕಂಡಂತೆ ನಮ್ಮ ಗ್ರಾಮದಲ್ಲಿ ಇದೇ ದೊಡ್ಡ ಕಾರ್ಯಕ್ರಮವನ್ನಾಗಿ ಎಲ್ಲರೂ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಯಿತು. ತದನಂತರ ಶ್ರೀಮನ್ ನಿಜಗುಣ ನಿಜಗುಣ ಪ್ರಭುಗಳ ಪ್ರವಚನ ಕಾರ್ಯಕ್ರಮ ಅಂತೂ ಶರಣರ ಕಂಡ ಶಿವ ಅಂತಕ್ಕಂಥ ವಿಷಯವನ್ನು ಸುಮಾರು ಐದರಿಂದ ಆರು ಸಾವಿರ ಜನ ಸೇರಿ ಆ ವಚನ ಶರಣರ ಕಂಡ ಶಿವ ಅಂತಕ್ಕಂಥ ವಿಷಯವನ್ನು ಆಲಿಸಿ, ತದನಂತರ ಮಹಾಪ್ರಸಾದ, ಎಣ್ಣೆ ಹೋಳಿಗೆ, ರೊಟ್ಟಿ, ಸಜ್ಜಿ ರೊಟ್ಟಿ, ಬುಂದೆ, ಅನ್ನ, ಸಾರು, ಅತ್ಯಂತ ಎಲ್ಲ ಸುತ್ತಮುತ್ತಲಿನ ಗ್ರಾಮಗಳ ಜನರು ಅತ್ಯಂತ ಶಾಂತ, ಯಾರು ಇಲ್ಲಿ ಕೂಡ್ರಿ ನಿಂದ್ರಿ ಅಂತ ಹೇಳಂಗಿಲ್ಲ. ನಮ್ಮೂರನೇ ಕಾರ್ಯಕ್ರಮ ಅಂತಕ್ಕಂಥ ಭಾವನೆಯಿಂದ ನಮ್ಮೂರಿನವರಲ್ಲದೆ ಸುತ್ತಮುತ್ತಲಿನ ಜನರು ನಮ್ಮದೇ ಕಾರ್ಯಕ್ರಮ ಏನೋ ಅಂತಕ್ಕಂಥ ರೀತಿಯಲ್ಲಿ ನಮಗೆ ಸಹಾಯ ಸಹಕಾರ ಕೊಟ್ಟರು. ಹೀಗಾಗಿ ಪೂಜ್ಯ ಶಿವಸ್ವಾಮೀಜಿಯವರ ಈ ಹತ್ತನೇ ವರ್ಷದ ದಶಮಾನೋತ್ಸವ ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆಯಿಂದ ನಡೀತು ಅಂತಕ್ಕಂಥ ವಿಷಯವನ್ನು ನಾವು ಅತ್ಯಂತ ಸಂತೋಷದಿಂದ ಈ ಸಮಯದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀವಿ.